Everyone, welcome back to my channel. ನಮ್ಮನೆ ಹೇಗಿದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇವಳನ್ನ ನಾನು ನಿಮಗೆಲ್ಲ ಪರಿಚಯನೇ ಮಾಡಿಸ್ಕೊಟ್ಟಿರಲಿಲ್ಲ. ಇವಳ ಹೆಸರು ಡಿಂಪಿ ಅಂತ. ಔಟ್ಲುಕ್ಕಿಂದ ನಮ್ಮ ಮನೆ ಈ ರೀತಿ ಕಾಣಿಸುತ್ತೆ. ಇಲ್ಲಿ ತುಂಬ ಸ್ಪೇಸ್ ಇದೆ. ಆದ್ದರಿಂದ ನಾವು ನ್ಯೂ ಇಯರ್ ಸೆಲೆಬ್ರೇಷನ್ ಎಲ್ಲ ಇಲ್ಲೇ ಮನೆ ಮುಂದೆನೇ ಮಾಡಿದ್ದು, ಔಟ್ಸೈಡೆಲ್ಲ ಹೋಗಿರಲಿಲ್ಲ. ನೋಡಿದ್ದೀರ ನೀವೇ. ಇದು ಫ್ರಂಟ್ ಡೋರು. ಹಾಗೆಯೇ ಈ ಮನೆಗೊಂದು ಪುಟ್ಟ ಹೆಸರು ಅಂದರೆ ಗಿರೀಶ್ ಕುಮಾರ್ ರಾಜಲಕ್ಷ್ಮಿ ಪರಿಜಶ್ ನಮ್ಮ ಫ್ಯಾಮಿಲಿ ನೇಮು. ನೋಡ್ತಾ ಇದ್ದೀರಾ, ನನ್ನ ಮಗನ ಸೈಕಲು ಇಲ್ಲೇ ಇಟ್ಕೊಂಡಿದ್ದಾನೆ. ನನಗೆ ಇದು ತುಂಬ ಇಷ್ಟ ಆಗಿತ್ತು ವಾಲ್ಪೇಪರು. ನಂಗೆ ತುಂಬ ಇಷ್ಟ ಆಗಿ ನಾನು ಮೀಶೋಯಿಂದ ಇದನ್ನ ಬುಕ್ ಮಾಡಿಸಿ ತರಿಸಿದ್ದು. ನನ್ನ ಮಗಳು ಆಲ್ರೆಡಿ ಸ್ಕೂಲಿಂದ ಬಂದು ಮಾಷ ನೋಡ್ತಾ ಇದ್ದಾಳೆ. ಇವ್ರುಗಳು ಮನೇಲಿದ್ರಂತೂ ಈ ಮಾಷಾದ ಬಿಯರ್ನೇ ನೋಡೋದು. ಈ ರೀತಿ TV stand ರೀತಿ ರೀತಿ ಡೆಕೋರೇಷನ್ ಮಾಡ್ಕೊಂಡಿದ್ದೀನಿ. ನನಗೆ ಅಕ್ವೇರಿಯಮ್ ಅಂದರೆ ತುಂಬ ಇಷ್ಟ, ಆದ್ದರಿಂದ ನಾನು ಅಕ್ವೇರಿಯಮ್ನ ತೊಗೊಂಡೆ. ಜಶ್ ಅನ್ನೋದು ನನ್ನ ಮಗನ ನೇಮು. ನನ್ನ ಮಗಳು ಲಾಸ್ಟ್ ಇಯರು ಪ್ರೈಸ್ ತೊಗೊಂಡಿರೋದು ಸ್ಕೂಲ್ ಕಾಂಪಿಟೇಷನಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ. ಇವ್ರು ಬಂದು ನಮ್ಮ ಅತ್ತೆ ಮಾವ, ಇವರು ನಮ್ಮ ತಂದೆ ತಾಯಿ. ನೋಡಿ, ಇದು ಹಾಲು ಈಗ ತೋರಿಸ್ತಾ ಇರೋದು. ಇದು ನಮ್ಮ ಬೆಡ್ರೂಮು ಫ್ರೆಂಡ್ಸ್. ನಮ್ಮ ಬೆಡ್ರೂಮ್ ಇದು ಈ ರೀತಿ ಇದೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಅವನಿಗೆ ಸ್ವಲ್ಪ ಶೀತ ಆಗಿತ್ತು. ಇದು ಫುಲ್ಲು ಹಾಲಲ್ಲಿ ಈ ರೀತಿ ಕಾಣಿಸುತ್ತೆ. ನಾನು ರೆಫ್ರಿಜರೇಟರ್ನು ಹಾಲಲ್ಲಿ ಇಟ್ಕೊಂಡಿದ್ದೀನಿ. ಈ ಫೋಟೋ ಬಂದು ನನ್ನ ಮಗಳಿಗೆ 2.5 ವರ್ಷನೇನೋ. ಇದು ನನ್ನ ಮಗ, ನನ್ನ ಮಗಳು. ನನ್ನ ಮಗಳು ರಾಧೆ ಆಗಿರೋದು, ನನ್ನ ಮಗ ಕೃಷ್ಣ ಆಗಿರೋದು. ನೋಡಿದ್ರಲ್ಲ, ಈಗ ನಾನು ತೋರಿಸ್ತಿರೋದು ದೇವ್ರ ಮನೆ. ನಾನು ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತೀನಿ, ಸಾಯಿಬಾಬನ, ರಾಘವೇಂದ್ರ ಸ್ವಾಮಿನ ಮತ್ತು ಮಹದೇಶ್ವರ ದೇವ್ರನ್ನ ತುಂಬ ನಂಬ್ತೀನಿ. ಅವ್ರು ಪೂಜಿಸಿರೋದು ನಾನು. ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರ ಪೂಜೆ ಮಾಡಿದ್ದೀನಿ. ನೋಡಿ, ನನ್ನ ಮಗಳು ರೀಡಿಂಗ್ ಟೇಬಲ್ ಇದು. ಹಾಗೆ ಡ್ರೆಸ್ಸಿಂಗ್ ಟೇಬಲು ನಾನು ಇಲ್ಲೇ ಇಟ್ಕೊಂಡಿದ್ದೀನಿ. ಲೈಕ್ ಕೊಡಿ, ಓಕೆನಾ? ಇದು ನಮ್ಮ ಕಿಚನ್ ಡಿಪಾರ್ಟ್ಮೆಂಟು. ನಮ್ಮ ಕಿಚನ್ ಹೀಗಿದೆ ನೋಡಿ, ಸಿಂಪಲಾಗಿ ಇದೆ. ಇದೊಂದು ಯಾರು ಫ್ಯಾಮಿಲಿಯವ್ರು ಬಂದರೆ ರೆಸ್ಟ್ ಮಾಡೋಕ್ಕೆ ಈ ರೂಮು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಹೀಗೆ ನೋಡ್ತಾಯಿರಿ, ಇನ್ನೂ ಜಾಸ್ತಿ ಜನ ಲೈಕ್ಸ್ ಕೊಡಿ, ಇನ್ನೂ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆಗಿ ಅಂತ ನಾನು ಕೇಳ್ಕೊತೀನಿ. Thanks for watching the video. ಮತ್ತೆ ನಾಳೆ ಹೊಸ ವಿಡಿಯೋ ಜೊತೆ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್.